ಏ ತಡಿ ಅಂತ ಹೇಳಿ ಅವ್ರಿಗೆ.
ನೋಡ್ರಿ, ಇದು ತಲೆ ಮೇಲೆ ಎಲ್ಲ ಚಿಮುಡ್ಸ್ಕೊಂಡ್. ನಂಗೆ ಇದು ಭಾಳ ಅಂದ್ರೆ ಭಾಳ ಇಷ್ಟ. ಶಿವ ಅದಾನ ಇದ್ರೊಳಗೆ. ಹೆದರ್ಸಿ ಮತ್ತೆ ಅದೇನ ನೀ ಅನ್ನೋದು. ನೋಡ್ರಿ, ಈಗ ಇದು ಕಬ್ಬಿನ ಹಾಲು ಕುಡಿದ್ವಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೆ. Welcome back to Uttara kannadati Anusha YouTube channel. ಈಗ ನೋಡ್ರಿ, ನಾವೆಲ್ಲ ಉಳವಿ ಹೊಂಟೇವಿ. ಉಳವಿ ಒಳಗೆ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತೆಲ್ಲ ತೋರಿಸ್ತೀನಿ, ಹಂಗೆ ಬರ್ರಿ. ಈಗ ನೋಡ್ರಿ, ನಾವಿಬ್ರು ಈ ಥರ ಲುಕ್. ರೂಪದಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಕೂಡ ಬಳಿ ತೋರಿಸ್ತೀನಿ ನೋಡ್ರಿ. ಭಾರಿ ಕಾಂಬಿನೇಷನ್ ಎಲ್ಲ ಸೆಟ್ ಮಾಡಿ ಇಟ್ಬಿಟ್ಟಿದ್ಲ ಅನ್ಸುತ್ತ. ನಾನು ಆಕಿ ಸೇಮ್ ಸ್ಲೀವ್ಲೆಸ್ ಹಾಕೊಂಡೇವಿ. ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡೇವಿ, ಒಂದು ಸ್ವಲ್ಪ ಸಿಮಿಲರ್. ಒಂದು ಸ್ವಲ್ಪ ಆಮೇಲೆ ಫುಲ್ ಔಟ್ಲುಕ್ ಹೊರಗೆ ತೋರಿಸ್ತೀವಿ. ಈಗ ಬರ್ರಿ, ಹೆಂಗೆ ಹೆಂಗೆ ಹೋಗ್ತೀವಿ, ಎಲ್ಲೆಲ್ಲಿ ಅಂತ ಹೇಳಿ ತೋರಿಸ್ತೀನಿ. ನಾವು ಬರೋರಾಗ ಬಂದ್ರ ಇರ್ತೀರ, ಇಲ್ಲ ಅಂದ್ರಿಲ್ಲ. ಬಾಯ್ ವಿಜಿ, ಹುಷಾರೋರಿ.
ಸರಿ, ಫ್ರೀ ಮಾಡ್ಕೊಂಡ್ ಬನ್ರಿ.
ಈಗ ಇನ್ಸ್ಟಂಟ್ Coffee ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈಗ ಮೊದ್ಲು ಒಂದು ಎಷ್ಟು ಜನ? ಐದು ಜನ ಅದೇವಿ. ಐದು ಜನಕ್ಕೆ ಹೆಂಗೆ Coffee ಮಾಡತ್ತಾಳಿಕ್ಕಿ ಪೆಟ್ರೋಲ್ ಬಂಕ್ನಾಗ ಅಂತೇಳಿ.
ಪೋಸ್ಟ್ ಮಾಡು.
ನೋಡ್ರಿ, ಈ ಥರ Coffee ಇದು ಹಾಕ್ಕೊಂಡು, ಇನ್ಸ್ಟಂಟ್ Coffee ಹಾಕ್ಕೊಂಡು, ಒಂದ್ ಸ್ವಲ್ಪ ಸಕ್ರೆ ತೊಗೊಂಬಂದಿದ್ವಿ. ಸಕ್ರೆ ಹಾಕ್ಕೊಂಡು ಈಗ ನೋಡ್ರಿ, ಥರ್ಮಸ್ನ್ಯಾಗ ಹಾಲು ತೊಗೊಂಬಂದಿದ್ವಿ. ಹಾಲು ಹಾಕೊಂಡು ಈ ಥರ ಇಲ್ಲಿ ಜೂಮ್ ಹಾಕ್ಬೇಕು.
ಹೋದವ್ರು ಮುಂದೆ.
ಚಲೋ ಆಗತೈತಿ.
ಏ ತಡಿ ಅಂತ ಹೇಳಿ ಅವ್ರಿಗೆ.
ಹಾ, ಬಿಡ್ರಿ ಬಿಡ್ರಿ, ಗಾಡಿ ಇಲ್ಲಿ ಚಲೋ ಆಗ್ಬಿಟ್ರಿ. ಈ ಫಸ್ಟ್ ನಮ್ಮ ಮನೆ ಕೊಡು.
ಏನ್ ಮಾಡಿದಿಲ್ಲ.
Coffee coffee mummy ಕೊಡುನು. ಇದು ಕುಡಿ. ಈಗ ನಮ್ಮ ಬಾಬಿ ಅವ್ರಿಗೆ ಕೊಡೋಣ್ರಿ. ನಂಗೆ ಜಾಸ್ತಿ ನೋಡ್ರಿ, ಈಗ ಇಲ್ಲಿಂದ ಜಂಗಲ್ ಸ್ಟಾರ್ಟ್ ಆತ.
ಸರಿ.
ನೀನಲ್ಲಿ ಕಂಗೊಳಿಸೋ ಈ ನದಿ ಎಷ್ಟು ಮಸ್ತ್ ಕಾಣತೈತಿ. ವಾವ್, ಅಲ್ಲ ಎಷ್ಟು ಮಸ್ತ್ ಕಾಣತೈತಿ. ನಾವು ಬಂದಾಗ ಒಂದ್ಸರಿ ಇರ್ಲೇ ಇಲ್ಲ ನೀರು. ನೀರ್ ನೋಡ್ರಿ ಎಷ್ಟು ಅಲ್ಲಿ ನೋಡ್ಪಿ ಹೆಂಗ್ ಕಾಣ್ತೈತಿ. ಬಾಳ್ ರುದ್ರ. ಘಾಟ್ ಸೆಕ್ಷನ್ ಫುಲ್ ಸ್ಟಾರ್ಟ್ ಆಗೈತಿ. ದಾಂಡೇಲಿ ಟು ಉಳವಿ. ಮಮ್ಮಿ
ಇದು 60 ರೂಪಾಯಿ ಅಂತ, ಇದು 40 ರೂಪಾಯಿ.
ತಗೋರಿ, ಪೌಡ್ರ್ ಮಾಡು.
ತಲೆಗೆ ಹಚ್ಕೊಳಕ
ಇಷ್ಟ ಸಾಕಲ್ಲ, ಒಂದ ತೋಲಲ್ಲ. ಇಷ್ಟ್ರಾಗ ಅಷ್ಟ್ರಿಗೆ ಆಕತಿಲ್ಲ.
ಆಕೈತನ್ ಪೌಡ್ರ್ ಇಷ್ಟ್ರಿಗೂ. ಇನ್ನೊಂದೊಂದೊಂದು ತೊಗೊಳೋಣ, ಇನ್ನೊಂದೊಂದು ತೊಗೊಂಬಿಡು.
ಇನ್ನೊಂದು ಇನ್ನೊಂದು ತಗೊಂಡ್ಬಿಡ್ರಿ.
ಆಶಿಗೆ ಒಂದು ಸ್ವಲ್ಪ ಎಲ್ಲ ನಾವು ಹೋಗ್ತೀವಿ ಬೆಂಗ್ಳೂರಿಗೆ ಯಾವಾಗ ತೊಗೊಂಡು.
ಮೆಣಸಿನ್ಕಾಳು ಅದಾವ ನೋಡಿ.
ಮಮ್ಮಿ ಏನೇನು ತೊಗೊಳತಿಲ್ಲ?
ಇಲ್ಲೇ ಅಂಟ್ಲಕಾಯಿ ಒಂದು ತೊಗೊಳಕತ್ತೇನೆ, ಉಲ್ಪಿ ಸಾಮಾನು ತೊಗೊಳಕ.
ಉಲ್ಪಿ ಸಾಮಾನು ತೊಗೊಳತ್ತ ಅಂತ್ರಿ ದೇವ್ರ ಕೊಡಾಕ. ಈಗ ಜಸ್ಟ್ ಉಳವಿಗೆ ಬಂದ್ವಿ.
ಹಾಂ ತಂಗಿ, ಇದು ಸಕ್ಕರೆ ಇದು ನೋಡ್ರಿ, ಒಂದು ಎಲ್ಲಿ ಒಂದು ತೋರಿ ತಂಗಿ, ಅನ್ಕ ಸಾರಿಗೆ ಹಾಕ್ರಿ.
ಉತ್ತತ್ತಿ ಖರ್ಜೂರ ಅಂತದ್ದು.
ನಾನು ವ್ಯಾಪಾರ ಸಹ ಹೇಳುದಿಲ್ಲ, ವ್ಯಾಪಾರ ಲಾಭಕ್ಕೆ ಹೇಳುದಿಲ್ಲ, ವ್ಯಾಪಾರ ಲಾಭ ಸಲ ಹೇಳುದು.
ಎಷ್ಟು ರೀ ಅದಕ್ಕೆ ಲಾಭಕ್ಕಂತ ಏನತ್ತ? ಎಷ್ಟು ಎಷ್ಟು?
ಇದು 10 ರೂಪಾಯಿ ಇದೆ, ಕರಿಮೇವ ಕೊತ್ತಂಬರಿ ಸಾರಿಗೆ ಹಾಕ್ರಿ.
ಐ ತಗೋ, ನಂಗೊಂದು ತಗೋ ಮಮ್ಮಿ.
ಏನ್ರಿ ಏನಪ್ಪ, ನಾ ವ್ಯಾಪಾರ ಸಲುವಾಗಿ ಲಾಭ ಸಲ ಹೇಳುದಿಲ್ಲ.
ಹಾಂ, ಅವ್ರನ್ನ ವ್ಯಾಪಾರ ಲಾಭಕ್ಕೆ ಸಂಬಂಧ.
ಇದನ್ನ ಉಪಯೋಗ ಮಾಡಿ ಮತ್ತೆ ಬಂದಾಗ ನಮ್ಮನೆ ಹೇಳ್ರಿ. ನೆನಪು ನಾವು ಚೆನ್ನಮ್ಮ ಕಿತ್ತೂರಾರ
ನೀವು ಚೆನ್ನಮ್ಮ ಕಿತ್ತೂರನ್ರಿ? ಇಲ್ಲಿ ಬಂದು ಅಂಗಡಿ ಹಾಕೊಂಡಿದ್ರಿ?
ಭಾಳ ವರ್ಷ ಆತು ಏನು ಮಾಡೋದು.
ನಮ್ದಲ್ಲೇ ಮುಂದೆ ತಡ್ಕೊಡ್ರಿ.
ತಡ್ಕೊಳ ತಡ್ಕೊಳ ಬಂದಿರ್ತಾರೆ ಮಾನಮೀಯ ಬೀದಿಯಿಂದ ಜವಳಿ ಆತ.
ಅವ್ರ ಕಡೆಯಿಂದ ಬಂದಿರ್ತೀರ ದೀಪ ಹಾಕ.
ಹಾಂ, ಅಲ್ಲಿ ನಾವು.
ಇದು ಶ್ರೀ ಚನ್ನಬಸವೇಶ್ವರ ಉಳವಿ ಕ್ಷೇತ್ರ ನೋಡ್ರಿ. ಈಗ ಜಸ್ಟ್ ಈಗ ಟೆಂಪಲ್ ಒಳಗೆ ಹೊಂಟೀವಿ. ಕಾರ್ತಿಕ್ ಇರೋದ್ರಿಂದ ರಶ್ ಭಾಳ ಐತಿ. ವಾಯ್ಸ್ ಒಂದು ಸ್ವಲ್ಪ ಎಲ್ಲ ಚೀರಾಡಿ ಎಲ್ಲ ಇದು ಮಾಡಿ ಲಗ್ನದಾಗ ಮಾತಾಡೋಕೆ ಆಗಂಗಿಲ್ಲ ಜಾಸ್ತಿ, ಆದರೂ ಟ್ರೈ ಮಾಡಾತೀನಿ.
ಹಂಗೆ ಒಯ್ಬೇಕಂದ್ರೆ ಹಂಗೆ ಹೋಗ್ಬಾರ್ದು.
ಒಂದು ಸ್ವಲ್ಪ ಏನಾರ ಕಿರಿಕಿರಿ ಅನ್ಸಾಕತ್ತೈತಿ ವಾಯ್ಸ್ ಅಂದ್ರೆ ಹೊಟ್ಟೆಗೆ ಹಾಕೋರಿ ವಾಯ್ಸ್ ಸಂಬಂಧ. ಇಲ್ಲಿ ಹೊಂಟಾನ
ಮದುಮಗಳು ಅಲ್ಲಿ.
ಮದುಮಗಳು ಇಲ್ಲೇ ಮಕ ತಕ್ಕೊಂಡು ಬರಾಕತ್ತಾಳ. ಈಗ ಟೆಂಪಲ್ ಒಳಗೆ ಹೊಂಟೇವಿ. ಇಲ್ಲೇ ಪಪ್ಪ ವಿಭೂತಿ ಹಚ್ಕೊಳತಾನ ನೋಡ್ರಿ. ಎಲ್ಲ ಮಠದಾಗ ಇಟ್ಟಿರ್ತಾರೆ ವಿಭೂತಿನ.
ನೀವು ನಿಮ್ನ ಮಾಡ್ಯಾರ ಅವರು ಇಲ್ಲಿ.
ಒಳಗೆ ಒಳಗೆ. ನಿಮ್ಮನ್ನ ಮಾಡ್ಯಾರ್ರಿ.
ಅಜ್ಜಾರ, ಅಜ್ಜಾರ ಅಲ್ರಿ, ಕಾಡ್ಸಾಕತ್ತೀನಿ ನಾಡ್ರಿ ನಾನು ಅಪ್ಪಾಜಿನ. ಈಕಿ ಸ್ಟೋರಿ ಹೇಳಕತ್ಲ. ವಯಸ್ಸು ಅಂದೈತಿ ಯಾರಿ, ಕೂದ್ಲು ಬೆಳಗಿಗೆ ಒಟ್ಟಾರೆ ಹೋತು.
ನನ್ಗೊಂಡು ಅವ್ರದ್ದು ಹೌದಂಟ್ರಿ, ಇನ್ನು ಕೂದ್ಲು ಅಟ್ಟ ಬೆಳಗಾಗ್ಯಾವ್ರಿ. ಅವ ಅಜ್ಜಲ್ರಿ.
ಕೊಡು, ಹಂಗ ಕೊಡ. ನೀವಿಬ್ರು ಹಾಕ್ರಿ.
ಏ ನೀವಿಬ್ರು ಹೋಗ್ರಿ.
ಫಸ್ಟ್ ಟೈಮ್ ಬಂದಿರಿ, ಹಾಕ್ರಿ.
ಬೆಲ್ಲ ಅದೆಲ್ಲ ಒತ್ತೋತಿ ಒಮ್ಮೆ ಎಲ್ಲ ತೊಗೊಂಬ ಇಲ್ಲಿ ಕಾಯಿ ಕಿರಣ.
ಅಪ್ಪ, ನಿನಗೆ ಉಲಿಪಿ ಅಂದ್ರ ಗೊತ್ತಿಲ್ಲ? ಉಲಿಪಿ ಅಂದ್ರ ಅಲ್ಲಿ ಕೊಟ್ಟಾರ ನೋಡು. ನಿನಗೆ ಗೊತ್ತೈತೆನ ಇಲ್ಲ?
ಎಲ್ಲ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ.
ಸುಳ್ಳ.
ಅಕ್ಕಿ, ಬೆಲ್ಲ, ಬೇಳೆ, ರವೆ, ಈ ಥರಗಳನ್ನು.
ಇಲ್ಲಿ ಹಿಟ್ಟು, ಇಲ್ಲಿ ಬೆಲ್ಲ.
ಹಾಕ್ರಿ ಇಬ್ರು ಸೇರಿ ಹಾಕ್ರಿ ಒಂದೊಂದ್ ಒಂದೊಂದ. ನೀನ ಹಾಕ್ಬೇಡಲ್ಲ.
<laughs>
ಮತ್ತೆ ಇಲ್ಲಿ ಹಂಗ ಹಾಕಿ.
ಅಲ್ಲಿ ನಡೀತೈತಾಳ. ಇಲ್ಲೇನು ಕಾಳನ? ಬೇಳೆ.
ಇದು ರವಾ.
ಅಲ್ಲೇ ರವಾ, ಇಲ್ಲಿ ಬೇಳೆ,
ಇದು ಏನು?
ಅಲ್ಲೇ ಅಕ್ಕಿ.
ಅಕ್ಕಿ. ಯಾವ್ರಣ್ಣ? ಯಾವ್ರಿ?
ಏನ್ರಿ? ಹುಬ್ಳಿ. ನಾ ಹುಬ್ಳಿ ರೀ, ಇವ್ರು ಹುನ್ಗುಂದ್ರಿ, ಬಾಗಲಕೋಟೆ.
ಹುಣಗುಂದ್.
ಏನಂತ ತೊಗೊಂಬರ್ರಿ, ಇಸ್ಕೋರಿ ಬರ್ರಿ. ಕಾಯಿ ಕಿರಣ, ಕಾಯಿ ಕೊಟ್ಟಿ
ಒಳಗೆ ಹಿಂಗ ಮುಟ್ಟಿಸ್ಕೊಂಡ್ ಬಂದು.
ಒಳಗೆ ಮುಟ್ಟಿಸ್ಕೊಂಬರ್ಬೇಕಂತ. ಈಗ ಕಾರ್ತಿಕ್ ಇರೋದ್ರಿಂದ ಜನ ಜಾಸ್ತಿ ಅದಾರ್ರಿ. ದರ್ಶನ ಮತ್ತು ಅಭಿಷೇಕ 500 ರುಪೀಸ್. ತಲೆ ಮೇಲೆ ಎಲ್ಲ ಚಿಮುಡ್ಸ್ಕೊಂಬರ್ರಿ. ಇದ ಮೇನ್ ಟೆಂಪಲ್ ರೀ.
ಫುಲ್ ನೋಡ್ಬೇಡ ಒಳಗೆ ಹೋದ್ರೆ ಇಲ್ಲಿಗೆ ಗಂಧದ ವಾಸನೆ ಬರ್ತೈತಿ ಇಲ್ಲಿ ನಿಮಗೆ. ಎಷ್ಟು ಗಂಧದ ವಾಸನೆ ಫುಲ್ ಒಳಗೆ ಹೋದ್ರೆ.
ಇಲ್ಲೇ ಹತ್ರನ ಅದ ನೋಡ್ರಿ. ನಾವು ಬಂದಾಗ ರಶ್ ಇರ್ಲಿಲ್ಲ, ಈಗ ರಶ್ ಆಗ್ಬಿಡ್ತು.
ನಮ್ಮ ಅಪ್ಪ ಇದನ್ನೆಲ್ಲ ಹಂಗೆ ಮಾಡಿ ನಮ್ಮ ಅಪ್ಪನ ಬಿಡ್ರಿ, ನಮ್ಮ ಅಪ್ಪನ ಬಿಡ್ರಿ ಮಾನಂದಾಗ ನಮಗಾಗಿ.
ಒಳಗ ಅಲಾವಿಲ್ಲಂತ್ರಿ, ಈಗ ನೋಡ್ಕೊಂಬಿಡ್ರಿ. ಮ್ಯಾಲಿದ್ದಿದ್ದೆಲ್ಲ ಶ್ರೀಗಂಧ ಅಂತ, ಶ್ರೀಗಂಧಲೆ ಮಾಡ್ಯಾರ. ಇವಂದರ ಬರೇ ಇಂಥದ.
ಹಂಗಲ್ಲ, ಮ್ಯಾಲಿನ ಡಿಸೈನ್.
ಇಲ್ಲೇ ಅಭಿಷೇಕ ಮಾಡಾತಾರ ಬಸವಣ್ಣಗ. ನಂಗೆ ಇದು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಡೈತೆ ನೋಡ್ರಿ, ಯಾಕಂದ್ರ ಗಂಧದ್ಲೆ ಮಾಡಿದ್ದ ಅದಕ್ಕೆ.
ಸಂಗತೆ ಕ್ಷೀರೇಣ ಸ್ನಾಪಯಾಮಿ ದಲಿಕಾಮನೋ ಆಕಾಶಂ ಸ್ಪರ್ಶಪಾಚಿನ ಸುರತಿನಮುಖಾಕರತಿಂ ರತ್ನ ಸ್ನಾಪಯಾಮಿ ಸ್ವಾತಪವಸ್ಪತಿಭ್ಯಾಯ ಸನ್ಮನೆ ಸ್ವಾತಂತ್ರ್ಯಾಯ ಸುಗುಣೀತುಮಾಮೆ ಸ್ವಾತಂತ್ರ್ಯಕಾಯ ಬೃಹಸ್ಪತೆ ಮಧುಮಾಮತಾಭ್ಯ ಶರ್ಕರಯಾ ಸ್ನಾಪಯಾಮಿ ಶುಕ್ರಮಶ್ರೀ ಜ್ಯೋತಿರಸಿ ತೇಜಸ್ಸಿ ದೇವವತ್ಸವಿತೋ ಪುನಃ ಉಚಿತೇನ ಪವಿತ್ರೇಣ ಗತಿನ ಸ್ನಾಪಯಾಮಿ ಮಧುಮಾತಾರುತಾಯತೆ ಮಧುಕ್ಷರಂ ಸನ್ನತಃ ಮಾತೃಂದ್ರ ಸಂತೋಷದೆ ಮಧುರತ್ನಮತೋಷೋ ಮಧುಮತ್ಪಾದ್ಯಂ ಚ ಮಧುರಸ್ತನಂ ಪಿತ ಮಧುಮಾನಮನಸ್ಪತಿರ್ಮಧುಮಾಮಸ ಸುದಯಃ ಮಾತೃಕಾವೋಂತರ ಮಧುರಾ ಸ್ನಾಪಯಾಮಿ. ಬಿಟ್ಟು ಕೈ ಬಿಟ್ಟು. ಹರಃ ಓಂ ಸದ್ಯೋ ಛಾತಂ ಪ್ರಪದ್ಯಾಮಿ ಸದ್ಯೋ ಛಾತಾಯ ವೇ ನಮೋ ನಮಃ. ಭವೇ ಭವೇ ನಾತಿ ಭವೇ.
ಒಳಗಿಂದು ನಿನ್ನ ಕೂಡ ಬರುತ್ತೆ ಹೋಗ್ಲಿ.
ಭಗವಾಚಸ್ಯ ಸಂಗತೆ ಕ್ಷೀರೇಣ ಸ್ನಾಪಯಾಮಿ ದಲಿಕಾಮನೋ ಆಕಾಶಂ ಜ್ಯೋತಿರ್ಸ್ಪರ್ಶಪಾಚಿನಃ ಸುರತಿನಮುಖಾಕರತಿಂ ರತ್ನಾಂ ಸ್ನಾಪಯಾಮಿ ಸ್ವಾದಪವಸ್ಪತಿಭ್ಯಾಯ ಸನ್ಮನೆ ಸ್ವಾತಂತ್ರ್ಯಾಯ ಸುಗುಣೇ
ಒಳಗಿಂದು ನಿನ್ನ ಕೂಡ ಬರುತ್ತೆ ಹೋಗ್ಲಿ. ಅವ್ರ ಮಕ್ಕ ಹೊರಲಿ ಯಾರು ಮಾಡತ್ತಾರ ಗೊತ್ತಾಗ. ಅವ್ರ ಮಕ್ಕ ಮುಂದೆ ಹೋಗ್ಲಿ, ಅದು ಅದು ಕೂಡ ಬರ್ತದೆ ಆ ದೇವರು ಆ ದೇವರು.
ಶರ್ಕರಯಾ ಸ್ನಾಪಯಾಮಿ ಶುಕ್ರಮಶ್ರೀ ಜ್ಯೋತಿರಸ್ತೋಷೋ ಮಧುಮತ್ಪಾದ್ಯಂ ಚ ಮಧುರಸ್ತನಂ ಪಿತ ಮಧುಮಾನಮನಸ್ಪತಿರ್ಮಧುಮಾಮಸ ಸುದಯಃ ಮಾತೃಭಾವೋಂತರ ಮಧುರಾ ಸ್ನಾಪಯಾಮಿ. ಹರಃ ಓಂ ಸತ್ಯೋ ಛಾತಂ ಪ್ರಪದ್ಯಾಮಿ ಸತ್ಯೋ ಛಾತಾಯ ವೇ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮಾಂ ಭುವದ್ಭುವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ. ಸರ್ವಭೂತ ये ಜನ್ಮ ಜನ್ಮಾಂತರ ಸದಾನಿಯಾಂ ಸುಪುತ್ರಣಂ ಅಖಿಲ ಕುಟುಂಬ ಸಹಿತಾನಾಂ ಸಮಸ್ತ ಭಕ್ತ ಪೀಡಾ ಪರಿಹಾರ ದ್ವಾರ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ಚನ್ನಬಸವೇಶ್ವರ ಪಾದಯೋ ಪಂಚಾಮೃತಾಭಿಷೇಕ ಲಘುರುದ್ರಾಭಿಷೇಕ ಮಹಾರುದ್ರಾಭಿಷೇಕ ಪೂಜಾಂ ಚಾಯಮಾಂ ಕರ್ಷಯಾಮಿ.
ಇಲ್ಲಿ ನೋಡ್ರಲ್ಲ. ಇಲ್ಲಿ ನೋಡ್ರಿ Anusha.
ಶ್ರೀ ಮಮ ಆತ್ಮನ ಸಹ ಕುಟುಂಬಸ್ಯ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ದೈಹಿಕ ಮಾನಸಿಕ ಸಕಲ ರೋಗಾದಿ ಚತುರ್ವಿಧ.
ಇಬ್ರು ಮುಟ್ರಿ, ಇಬ್ರು ಮುಟ್ರಿ. ಮೊದ್ಲು ಸಾಮಾಡ್ರಿ ಇಬ್ರು. ಹೋಗಿ ಮುಂದೆ ಮುಟ್ಟದನ್ ದೇವ್ರನ್ನ.
ಇತ್ತ ಬರ್ರಿ. ಮೊಬೈಲ್ ಬಂದ್ ಮಾಡ್ರಿ.
ಒಂದಿಟ್ಟ.
ಹಂಗಲ್ರಿ ನೀವು.
ಅಭಿಷೇಕ ಅಂತೂ ಮಾಡಿದ್ವಿ. ಅಭಿಷೇಕ ಮಾಡಿ ಈಗ ಜಸ್ಟ್ ಹೊರಗೆ ಬಂದ್ವಿ. ಈಗ ನೋಡ್ರಿ ಊಟಕ್ಕೆ ಹೊಂಟೇವಿ. ಊಟಕ್ಕೆ ಹೊಂಟೇವಿ. ಎಲ್ಲಿ ಹೋದ್ರಿ ಇವ್ರು? ಭಾರಿ ಚಲೋ ಮಾಡ್ಯಾರ ನೋಡ್ರಿ. ಅಲ್ಲೆಲ್ಲ ಪ್ಲೇಟ್ಸ್ ಇಟ್ಟಾರ. ಇಲ್ಲೇ ತಗೊಂಡ ಹಿಂಗ ಸೀದಾ ಒಳಗೆ ಹೋಗೋದು. ಏನೇನ್ ಮಾಡ್ಯಾರ ಅಂತ ಹೇಳಿ ಪ್ರಸಾದಕ್ಕೆ ತೋರಿಸ್ತೀನಿ, ಬರ್ರಿ. ಸ್ವಲ್ಪ ಇನ್ನು ಸ್ವಲ್ಪ. ನೋಡ್ರಿ, ಇಲ್ಲಿ ಊಟ ಮಾಡೋದು ಹೆಂಗೈತಿ ದಾಸೋಹ ಅಂತ ಹೇಳಿ ತೋರ್ಸಾತೀನಿ ನೋಡ್ರಿ. ಪ್ರಸಾದ ಇದ್ದಾಗ ಯಾವಾಗಲೂ ತಟ್ಟೆ ಒಳಗೆ ಏನು ಬಿಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ಹಾಕಾರಲ್ಲೇ, ಪ್ರಸಾದವನ್ನು ತಟ್ಟೆಯಲ್ಲಿ ಬಿಡಬಾರದು. ನೋಡ್ರಿ, ಇಲ್ಲೇ ಊಟದ ದಾಸೋಹ ಟೈಮಿಂಗ್. ಬೆಳಗ್ಗೆ ನಾಷ್ಟಾನೂ ಇರ್ತೈತ್ರಿ 8ರಿಂದ 9. ಆಮೇಲೆ ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಟೈಮಿಂಗ್ ಕೊಟ್ಟಾರ ಇಲ್ಲಿ. ಏನಾರ ನಿಮ್ಗೆ ಏನಾರ ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ನಂಬರು ಐತಿ, ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ರಿ, ನಮ್ಮ ನಮ್ಮ ಪ್ಲೇಟ್ ನಾವೇ ತೊಳೆದಿಡ್ಬೇಕು. ಅದು ಇಡಬೇಕಾದ್ರೆ ನೀಟಾಗಿ ತೊಳೆದಿಡ್ಬೇಕು, ಯಾಕಂದ್ರೆ ಪಾಪ ನೆಕ್ಸ್ಟ್ನವ್ರು ಊಟ ಮಾಡ್ತಾರೆ. ಸೊ ಅದಕ್ಕೆ ಬರ್ರಿ, ಇನ್ನೇನು ಹೋಗುನು.
ಅವರು ತಂದು ಕೊಡ್ತಾರೆ.
ನೋಡ್ರಿ, ಇವು ಉಳ್ವಿ ಬಳಿ ಅಂತನ ಫೇಮಸ್ ಐತಿ. ಇದ್ರೊಳಗೆ ಈ ಥರ ವೆರೈಟಿ ಸಿಂಗಲ್ ಸಿಂಗಲ್ ಎಲ್ಲ ಹಾಕೋಬೋದು. ಈ ಥರ ಎಲ್ಲ ಇದ್ರೊಳಗೆ ಕಾಣಂಗಿಲ್ರಿ, ಅಷ್ಟು ಲಕ್ಷ ಕೊಟ್ಟು ಕಾಣಂಗಿಲ್ರಿ.
ಈ ಕಲರ್.
ಶಿವ ಎಲ್ಲ ಅದ ಐತಿ ಇದ್ರ ಮೇಲೆ. ಎಲ್ಲಿ ಚಂದಂಗೆ ಹಿಡ್ಕೊ. ಬಸವಣ್ಣ ಶಿವ ಅದಾನ ಇದ್ರೊಳಗೆ. ನಮ್ಮ ಮಮ್ಮಿಗೆ ಭಾಳ ಇಷ್ಟ ಉಳ್ವಿ ಬಳಿ.
ಅದು ಎರಡು ಹತ್ತೈತೆ.
ಹಂಗೆ ನಮ್ಮ ಅಮ್ಮಾಗೂ ಭಾಳ, ನಮ್ಮ ಪಾರುಗೆ ಭಾಳ ಇಷ್ಟ ಹಾಕಿದ್ವಿ ರೀ.
ನಮ್ಮ ಕಾರು ಲ್ಯಾಪ್ ಬರ್ತದೆ.
ಯಾಕಂದ್ ನಂಗೆ ಸೈಜ್ ಗೊತ್ತಾಗುತ್ತಿಲ್ಲ.
ಜಗ್ ಹಾಕೋತಿದ್ಲಿಕ್ಕಿ.
ನಿನ್ನ ಸೈಜ್ ಇಲ್ಲ ನಿಮ್ಮ ಮಮ್ಮಿ.
ಈಗ ಇಲ್ಲಿ ತಗೊಳತ್ತೀವಿ. ಅಲ್ಲಿ ಆಗಲ್ಲೇ ಮಗ್ಗ ತೊಗೊಂಡ್ವಿ ರೀ.
ಇಷ್ಟು ದೊಡ್ಡದ ಇಷ್ಟಾದ್ರೆ ನಡೆಯಂಗಿಲ್ಲ ನಾವು.
ಚಂದ ಕಾಣ್ತಂಗಿಲ್ಲ.
ಇಂಥವು ನಾಲ್ಕು ಕೊಡು.
ಎದಕ್ಕರ ವೈಟ್ ವೈಟ್ ಬಾರಿ ಅನ್ಸ್ತದ. ಬಿದ್ದಿದ್ದೀನಿ ಇಂದ.
ಆಮೇಲೆ ಬ್ಲೂ ಕೊಡು.
ಅಣ್ಣ, ಇವೊಂದು ಡಜನ್ ಕೊಡೋಣ.
ಎಲ್ಲ ಎರಡೆರಡು ತೊಗೊಂಬಿಡ್ಲೇನು? ಎಲ್ಲ ಎರಡೆರಡು ಕೊಟ್ಟು ಬಿಡ್ತಾನೆ, ಎಲ್ಲ ಕಲರು ಎರಡು.
ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ.
ಈ ಶಗುಣ ಬಳಿ ತಗೊಳತ್ತೇವ್ರಿ ಈಗ.
ನೀವು ಪುಟ್ಟಿಗೆ ತೊಗೋತಿ.
ನಾವು ತಗೊಳ್ಳೋ ಪುಟ್ಟಿ ಉಣ್ಣಿ ಒಂದೇ ನೋಡಿ. ನಾನು, ನನ್ನ ಗಂಡ, ನನ್ನ ಕಟ್ ಮಾಡ್ಲಿ. 100.
ಕೊಡ್ತೇನೆ ಬಿಡಣ ಬೈ.
4 ರೂಪಾಯಿ ಕೊಡ್ತಾವಂತರು.
ಯಾರು ಮಾಡಿಲ್ಲ, ನಾ ಕೊಡ್ತೇನಂದ್ರೆ.
ನೋಡ್ರಿ, ಈಗ ಜಸ್ಟ್ ಬಿಟ್ವಿ. ಈಗ ನೆಕ್ಸ್ಟ್ ಅವ್ರದ್ದು
ಮಹಾಮನಿ ನೋಡಕ್ ಹೋಗ್ಬೇಕ ದಿನ.
ಮಹಾಮನಿ ಅದು ಬಾ. ಅದ್ರ 16 ಕಿಲೋಮೀಟ್ರ್ ಒಳಗೆ ಹೋಗಕ್ಕೆ, 16 ಕಿಲೋಮೀಟ್ರ್ ಒಳಗೆ ಬರ್ಬೇಕಲ್ಲ.
ಒಳಗೆ ಜಂಗಲ್ನಾಗ ಹೋಗೋದು, ಫುಲ್ ಇದ್ರ ಜಂಗಲ್ ಒಳಗೆ.
ಈಗ ನೆಕ್ಸ್ಟ್ ಕಾಳಿ ನದಿ ಒಳಗೆ ಅವ್ರದ್ದು ಬಾಸಿಂಗಾದ ಬಿಡೋ ಕಾರ್ಯಕ್ರಮ.
ಇನ್ನೊಮ್ಮೆ ಹೋದ್ರ
ಇಲ್ಲಂತ್ರೂ ಅವ್ರ ಕೈಯಾಗಿಂದ ಏನದು ಕಂಕಣ ಎಲ್ಲ ಬಿಚ್ಚಿಸಿದ್ರು.
ಕಂಕಣ.
ಅದು ಕಾರ್ಯಕ್ರಮ ಮುಗೀತು, ದೇವ್ರು ನೋಡಿದ್ರು. ಈಗ ನೆಕ್ಸ್ಟ್ ಅಲ್ಲೊಂದು ಅದನ್ನೊಂದು ಮುಗಿಸ್ಬಿಟ್ರೆ ಮುಗೀತ್ರಿ. ಇನ್ನು ಊರು ಕಡೆ. ಕಾಳಿ ನದಿ ಎಷ್ಟು ಚಂದ ಹರಿಯಾತೈತಿ. ಈಗ ಇಲ್ಲೇ ಬಾಸಿಂಗ ಬಿಡಾತಿ. ಇಲ್ಲಿ ನೋಡ್ರಿ, ಈಗ ಬಾಸಿಂಗ ಬಿಡಾಕಂತ ಹೇಳಿ ಕಾಳಿ ನದಿಯಾಗ ಬಾಸಿಂಗ ಬಿಡಾತಾರ.
ಅವೇ ಮುಂದ್ ಬಾ.
ಇದನ್ನ ತಕೋಬೇಕು ಇದನ್ನ.
ಹೆಂಗೈತಪ್ಪ ಕಾಳಿ ನದಿ?
ಕಾಳವ್ವ ಭಾರಿ ಅದ ಕಾಳವ್ವ.
ಎಷ್ಟು ರಭಸ ಐತ್ ನೋಡ.
ಗಟ್ಟಿ ಹೋತಂದ್ರ ಹೋತ.
ಹಾ ಯವ್ವ, ಇವ್ ಮೊದ್ಲ ಹೆದರ್ಸಿ ಮತ್ತ ಅದೇನ ನೀ ಅನ್ನೋದಕ್ಕೂ ಅದ ಆಡೋದಕ್ಕೂ ಅದೇನ ನ್ಯಾವ ಆಗಿತ್ತಂತಾರಲ್ಲ ಹಂಗ. ಏ ತಡ್ರಿ, ಈ ಕಡೆ ಬರ್ರಿ. ಚಾಲಿ ಬಿಟ್ ನನ್ನೊಂದು.
ಈ ಕಡೆ ಕಿರಣ್, ಕಿರಣ್, ಈ ಕಡೆ ಬಾ.
ಕಿರಣ, ಈ ಕಡೆ.
ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ಬಾ.
ಬಿಡ್ರಿ.
ಕೊಡ್ರಿ ಒಂದೊಂದು. ಇದು
ಅಲ್ಲ, ಗಡಿ ವಸ್ತ್ರ ಐತ್ ನೋಡತ್ತಿ ಅದ್ರೊಳಗೆ.
ಏನ ರೇ ಹಿಡ್ಕೋಬೇಕಿಲ್ಲ. ತೋರಿ ಬಿಡ್ರಿ ಇಬ್ರು. ಇಬ್ರು ಹಿಡ್ಗಿರಿ. ಬಿಟ್ಟ ಬಿಟ್ರ. ಜೋಡಿನ ಹೋದ್ವು ಅವು, ಜೋಡಿನ ಹೋದ್ವು ನೋಡವು. ಬಿಟ್ಟಲ್ಲ? ಪದ್ರ ಪದ್ರ ಮಾಡ್ಬಿಡು. ಒಗಿಯೋದಂದ್ರ ಅವಂಗ. ಈಗ ಹೆಂಗ?
ನಾವೇನ್ ಮಾಡ್ತೀವಿ ಗೊತ್ತೇನು? ಇಂಥ ಅಗಲ ತಗೊಂಡ್ ಕಾಲ್ ಹಿಂಗ್ ಹೋಗೋದು. ಇಲ್ಲ ಮೆಲ್ಲ ಮೆಲ್ಲ.
ಅಂತಂದ ಆಮೇಲೆ ಹಾಕಿದ್ಮೇಲೆ ಎದಕ್ಕೆ ಹಾಕಿದ ಅಂತ ಕೇಳಕ್ ಹೋಗ್ಬೇಡ.
ಅದನ್ನ ಒಗಿ ಅಂದಿದ್ದೆ ನಾನು. ಇನ್ನೊಂದು ಎರಡು
ದಾಸವಾಳ ಹಾಕಿದ್ದಾನ.
ಹಾಂ, ಹಾಕಿ ಇನ್ನೊಂದಿಷ್ಟು. ಅವು ಅಷ್ಟು ಹಾಕವ.
ಎಲ್ಲಿ ಹೋಗೈತ್ ನೋಡಲ್ಲಿ.
ಇವ್ರು ಹಂಗ ಬಿಡಾತ್ರಲ್, ಮತ್ತೆ ಎಲ್ಲಿ ಮಟ್ಟ ಹೋಗ್ತದ?
ಜಕ್ಕೊಂಡು ಹೋಗ್ಬಿಡು, ಹೊಂಟು ನೋಡು, ಜಕ್ಕೊಂಡು.
ಅಂದ್ರ ವಾಚ್ ಅನಸ್ತತನ್ರಿ?
ಗೊತ್ತಾಗ್ಬಿಡ್ತದ.
ಎಲ್ಲ ತಡ್ರಿ. ಪಟಾ ಜಾಗದಂಗ ಮಾಡಾಕತ್ತ. ಎಲ್ಲ ಅಯ್ಯೋ ಹೌದು, ಹೊಂಟದ ಹಂಗ. ಎಷ್ಟ ನೋಡ್ರಿ ಇಲ್ಲಿ ಯಾ ನಮೂನಿ ಬೆಂಕಿ ಹಚ್ಚಾರ ಯವ್ವ.
ಇಲ್ಲಿ ಯಾವಾಗಲೂ ನಾವು ದಾಂಡೇಲಿಗೆ ಬಂದ್ವಿ ಅಂದ್ರೆ, ಈ ಕಡೆಯ ರೂಟಿಗೆ ಬಂದ್ವಿ ಅಂದ್ರೆ ಹಳ್ಯಾಳ, ಅದು ಹಳ್ಯಾಳ ದಾಟಾದ್ಮೇಲೆ ಐತಿ ಹಸಿರು ಮನೆ ಅಂತ ಹೇಳಿ. ಇಲ್ಲೇ ಯಾವಾಗಲೂ ಕಬ್ಬು ಕೊಡ್ತೀವಿ. ಯಾಕಂತಂದ್ರೆ ನಿಂಬೆಯನ್ನ ಎಲ್ಲ ಹಾಕಿ ಮಸ್ತಂಗೆ ಮಾಡ್ಕೊಡ್ತಾರ. ಸೊ ಅದಕ್ಕೆ ಬಂದ್ರು ನೋಡಿ ಮೊದಲು ಇಲ್ಲ ಮಾಡಿ ಬಂದು ಇವ ಇದು ಹೋಗೇ ಬಿಡ್ತ ಹೋಗೇ ಬಿಡ್ತಂದೇಳಿ ಹಂಗ ಮುಂದೆ ಹೊಡೆದ ಹೊಡೆದ ಹೊಡೆದ. ನಾ ಎಲ್ಲೇ ಹೋಗೇ ಬಿಡ ಅಂಗಡಿ ಹೋಗೇ ಬಿಡ್ತಂತ ಮಾಡಣ.
ನಾನು ಅದು ಬ್ರಿಡ್ಜ್ ನೋಡಿದ್ದೆ, ಬ್ರಿಡ್ಜ್ ಬರಲೇ ಇಲ್ಲ, ಬರಲೇ ಇಲ್ಲ.
ನಾನು ಅದನ್ನ ಅನ್ಕೋತಿದ್ದೆ.
ಇಲ್ಲೇ ಅಲ್ರಿ ಅಮ್ಮ, ಇಲ್ಲಿ ಇದನ್ ಮಾಡ್ತಾರಲ್ಲ.
ಗಾನ.
ಗಾನ ಗಾನ ಮುಂದೈತನ್ರಿ? ತೆಗ್ದಾರನ್ರಿ?
ನೋಡ್ರಿ, ಈಗ ಇದು ಕಬ್ಬಿನ ಹಾಲು ಕುಡಿದ್ವಿ, ಗಿರ್ಮಿಟಿ ತಿನ್ನತ್ವಿ. ಅವ್ರು ಅಲ್ಲಿ ತಿನ್ನತ್ತಾರ. ಬಿಟ್ಟ ಬಿಟ್ಟ.